ಮಂದಿರದ ಮೇಲೆ ನಡೀತಿರೋ ಈ ದೌರ್ಜನ್ಯಗಳ ದೃಶ್ಯಗಳನ್ನ ನೋಡಿದ್ರೆ ಒಂದು ಕ್ಷಣದ ಮಟ್ಟಿಗೆ ಇದು ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶದಲ್ಲಿ ನಡೆದಿರ್ಬೋದು ಅಂತ ನಿಮ್ಗನ್ನಿಸ್ಬೋದು. ಆದರೆ ಈ ದೃಶ್ಯಗಳು ನಮ್ಮ ರಾಯಚೂರು ಜಿಲ್ಲೆವು ಅಂತ ನಿಮಗೆ ತಿಳಿದಾಗ ಆಶ್ಚರ್ಯದ ಜೊತೆ ಕೋಪನೂ ಬರುತ್ತೆ. ಕಾಂಗ್ರೆಸ್ ತನ್ನ ಸಂಪೂರ್ಣ ಶಕ್ತಿಯನ್ನ ಬಳಸ್ಕೊಂಡು ಮಧ್ಯರಾತ್ರಿ ಒಂದು ದೇವಸ್ಥಾನದ ಮೇಲೆ ಬುಲ್ಡೋಜರ್ ಚಲಾಯಿಸಿದೆ. ಕಾಂಗ್ರೆಸ್ನ ತುಷ್ಟೀಕರಣದ ರಾಜಕಾರಣ ಎಲ್ಲೆ ಮೀರಿದೆ ಎಂಬುದು ನಿಮಗೆ ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ರೈತರ ಭೂಮಿನ ವಕ್ಫ್ ಮಂಡಳಿಗೆ ಒಪ್ಪಿಸಿದಾಗಿ ಘೋಷಣೆ ಮಾಡ್ತದೆ. ಮತ್ತೊಮ್ಮೆ ಮಧ್ಯರಾತ್ರಿ ಮಂದಿರನ ಧ್ವಂಸ ಮಾಡಲು ಸಂಪೂರ್ಣ ಪೊಲೀಸ್ ಪಡೆನ ಸ್ಥಳಕ್ಕೆ ಕರೆಸಿದೆ. ಕಾಂಗ್ರೆಸ್ ಬಹಳ ಹಿಂದಿನ ನೀತಿ ಏನಂದ್ರೆ ಮಂದಿರಗಳನ್ನ ವಕ್ಫ್ ಮಂಡಳಿಗೆ ಒಪ್ಪಿಸೋದು, ಮತ್ತೊಂದು ಅವುಗಳನ್ನ ಕೆಡಿಸೋದು. ಕಾಂಗ್ರೆಸ್ ಯುವರಾಜ ರಾಹುಲ್ ಗಾಂಧಿಯಿಂದ ಈ ಪ್ರಶ್ನೆ ಕೇಳ್ತಿದ್ದಾರೆ. ದೇಶದಾದ್ಯಂತ ಕಾಂಗ್ರೆಸ್ ಚುನಾವಣೆಯಲ್ಲಿ ಎದುರಿಸ್ತಿರೋ ಸೋಲಿನ ಬೇಸರನ ಅವ್ರು ಹಿಂದೂಗಳ ಮೇಲೆ ಯಾಕೆ ಹೊರ ಹಾಕ್ತಿದ್ದಾರೆ ಅಂತ. ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಟಿಪ್ಪು ಸುಲ್ತಾನನ ಮಂದಿರಗಳನ್ನು ಧ್ವಂಸ ಮಾಡುವ ನೀತಿ ಮುಂದುವರಿಯುತ್ತದೆಯೇ? ಕಾಂಗ್ರೆಸ್ ಆಡಳಿತದಲ್ಲಿ ಹಿಂದೂಗಳು ಸುರಕ್ಷಿತವಾಗಿರಲಾರರೆ? ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಹಿಂದೂಗಳ ಭಕ್ತಿ ಭಾವನೆಗಳೊಂದಿಗೆ ಏಕೆ ಆಟವಾಡುತ್ತಿದ್ದೀರಿ? ರಾಹುಲ್ ಗಾಂಧಿ ಈ ಪ್ರಶ್ನೆಗಳಿಗೆ ಖಂಡಿತ ಉತ್ತರ ನೀಡಬೇಕಾಗಿದೆ.